ವಂದೇ ವಂದೇ ಭಾರತ್ ಮಾತಾ ಕಿ ಇಂಕಿಲಾಬ್ ಇಂಕಿಲಾಬ್ ಭಾರತ್ ಮಾತಾ ವಂದೇ ವಂದೇ ಭಾರತ್ ಮಾತಾ ಕಿ ಇಂಕಿಲಾಬ್ ಇಂಕಿಲಾಬ್ ಭಾರತ್ ಮಾತಾ ಕಿ ಶಹೀದ್ ಹುತಾತ್ಮ ಭಗತ್ ಸಿಂಗ್, ರಾಜ್ಗುರು, ಸುಖದೇವ್.
ಮಾತರಂ, ಮಾತರಂ, ಜೈ, ಜಿಂದಾಬಾದ್, ಜಿಂದಾಬಾದ್, ಮಾತರಂ, ಮಾತರಂ, ಜೈ, ಜಿಂದಾಬಾದ್, ಜಿಂದಾಬಾದ್. ಸಿಂಗ್, ರಾಜ್ಗುರು, ಸುಖದೇವ್ ಅನ್ನಂತ ಒಬ್ಬ ಮೂರು ಯುವ ವೀರ ಯುವಕರನ್ನ ಬ್ರಿಟಿಷರವರು ಗಲ್ಲಿಗೇರಿಸಿದಂಥ ದಿನ. ಈ ದಿನದ ಸ್ಮರಣಾರ್ಥವಾಗಿ ನಾವು ದೇಶದಲ್ಲಿ ಬಲಿದಾನ ದಿವಸ ಅಂತ ಆಚರಣೆ ಮಾಡ್ತಾ ಇದ್ದೀವಿ. ಇದರಲ್ಲಿ ಪ್ರಮುಖವಾಗಿ ಬರುವಂತದ್ದು ಭಗತ್ ಸಿಂಗ್ ಅವರು. ಅವ್ರ ಬಗ್ಗೆ ಹೇಳ್ಬೇಕಂತಂದ್ರೆ ನಮ್ಮ ಸ್ನೇಹಿತರು ಹೇಳ್ದಂಗೆ ಅವ್ರ ಕುಟುಂಬನೇ ಸ್ವತಂತ್ರ ಹೋರಾಟಗಾರ ಕುಟುಂಬವಾಗಿತ್ತು. ಅಂತ ಕುಟುಂಬ ಜನಿಸಿದಂಥ ಭಗತ್ ಸಿಂಗ್ ಅವರು ತಮ್ಗೆ ಐದನೇ ವಯಸ್ಸಿದ್ದಾಗ ತಾತನ ಜೊತೆ ಒಂದ್ಸಲ ಹೊಲಕ್ಕೆ ಹೋಗಿರ್ತಾರಂತೆ. ತಾತನ್ ಕೇಳ್ತಾರೆ, ತಾತ ಇಲ್ಲೇನ್ ಮಾಡ್ತಾ ಇದೀರಾ ಅಂತ. ಅವ್ರು ಬೆಳೆ ಬೆಳಿಬೇಕಾದ್ರೆ, ನಾವು ಪಂಜಾಬ್ನವರಪ್ಪ, ನಾವು ಇಡೀ ದೇಶಕ್ಕೆ ಗೋಧಿ ಸಪ್ಲೈ ಮಾಡೋರು, ನಾವು ಬೆಳೆದಂತ ಗೋಧಿ ಇಡೀ ದೇಶಕ್ಕೆ ಸರಬರಾಜು ಮಾಡ್ತೀವಿ ಅಂತ ಹೇಳಿದಾಗ ಭಗತ್ ಸಿಂಗ್ ಮನೆಗೆ ಹೋಗಿ ಒಂದು ಸಣ್ಣ ಪಿಸ್ತೂಲ್ ತಂದು ಭೂಮಿ ಒಳಗಡೆ ಇಡ್ತಾರಂತೆ. ತಾತ ಕೇಳಿದಾಗ ಆಶ್ಚರ್ಯ ಕೇಳಿ, ಏನಕ್ಕಪ್ಪ ಮಾಡ್ತಾ ಇದೀಯ ಅಂತ ಕೇಳಿದಾಗ, ತಾತ ನೀವ್ ಹೆಂಗೆ ಇಲ್ಲಿ ಗೋಧಿನ ಬೆಳೆದು ದೇಶಕ್ಕೆ ಹಂಚ್ತೀರಾ, ನಾನು ಹಂಗೆ ಬಂದೂಕುಗಳನ್ನ ಬಿತ್ತಿ ಇಡೀ ದೇಶಕ್ಕೆ ಹಂಚಿ ಸ್ವತಂತ್ರನ ತಂದ್ಕೊಡೋಂಥ ಕೆಲಸ ಮಾಡ್ತೀನಿ ತಾತ ಅಂತ ಹೇಳ್ತಾರಂತೆ. ಆ ದಿನ ಆ ಐದನೇ ವಯಸ್ಸಲ್ಲಿ ಅಂತ ಒಂದು ಸ್ವತಂತ್ರ ಮನೋಭಾವನೆ ಒಂದು ಭಗತ್ ಸಿಂಗ್ ಅವರು ಮುಂದೆ ಹೋಗ್ತಾ ಅವ್ರಿಗೆ ಸುಮಾರು ಹನ್ನೆರಡನೇ ವಯಸ್ಸಿದ್ದಾಗ ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಜಲಿಯನ್ ವಾಲಾಬಾಗ್ ಅಂತ ಒಂದು ಹತ್ಯಾಕಾಂಡ ನಡೆಯುತ್ತೆ. ಯಾರು ಜನರಲ್ ಡಯರ್ ಅಂತ ಅಂತ ವ್ಯಕ್ತಿ ಅಂದು ಬೈಸಾಖಿ ಹಬ್ಬ ನಡೀತಾ ಇರ್ತದೆ. ಅಲ್ಲಿ ಏನ್ ಪಾಪ ನೆರೆದ ಸಾವಿರಾರು ಜನಗಳನ್ನ ಶಾಂತಿ ಶಾಂತಿಯುತವಾಗಿ ಪ್ರತಿಭಟನೆ ನಡೆಸ್ತಾ ಇರ್ತಾರೆ. ಆ ಒಂದು ಸ್ಥಳದಲ್ಲಿ ಬಂದಂತ ಜನರಲ್ ಡಯರ್ ಅನ್ನೋಂಥವನು ಶೂಟ್ ಔಟ್ ಆರ್ಡರ್ ಕೊಟ್ಟು ಅಲ್ಲಿ ನಡೆದಿದ್ದ ಸಾವಿರಾರು ಜನಗಳನ್ನ ಹತ್ಯೆಯನ್ನ ನಡೆಸ್ತಾರೆ. ಸರ್ಕಾರಿ ದಾಖಲೆಗಳ ಪ್ರಕಾರನೇ ಮುನ್ನೂರ ಎಂಬತ್ತೊಂಬತ್ತು ಅಂತ ಕೊಡ್ತಾರೆ. ಬಟ್ ಅದು ಅದು ಎರಡು ಮೂರು ಪಟ್ಟು ಜಾಸ್ತಿ ಆಗಿತ್ತು ಅಂತ ಅಂದು ಎಲ್ರಿಗೂ ತಿಳಿದಿರೋಂಥ ವಿಷಯ.
ಎಲ್ಲರಿಗೂ ಕೂಡ ನಮಸ್ಕಾರಗಳು. ಇವತ್ತಿನ ಈ ಒಂದು ಬೆಳಗಿನ ಜಾವದಲ್ಲಿ ನಮ್ಮ ಏನು ಟೀಂ ಮೈಸೂರು ತಂಡದಿಂದ ಇವತ್ತು ಶಹೀದ್ ದಿವಸ್ ಅಂತ ನಮಗೆಲ್ಲ ಗೊತ್ತಿರ್ಬೋದು. ಕೇವಲ ಇಪ್ಪತ್ತ್ಮೂರು ವರ್ಷ ಇರುವಾಗಲೇ, ಯುವಕರಿದ್ದಾಗಲೇ ಈ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ತಮ್ಮ ಜೀವ ಜೀವನವನ್ನು ತ್ಯಾಗ ಮಾಡಿದಂತಹ ಒಬ್ಬ ಕ್ರಾಂತಿಕಾರಿಗಳ ಪಟ್ಟಿಯಲ್ಲಿ ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ರವರು ಸೇರ್ತಾರೆ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಕೇವಲ ಆ, ಅಹಿಂಸೆಯಿಂದ ಬಂದಿದ್ದಲ್ಲ, ಅದಕ್ಕೆ ಅನೇಕರ ತ್ಯಾಗ ಬಲಿದಾನ, ಕ್ರಾಂತಿಕಾರಿಗಳ ತ್ಯಾಗದ ಒಂದು ಪ್ರತಿಫಲ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದೆ ಅಂತ ಹೇಳ್ಬೋದು. ಏನು ಸಾವಿರದ ಒಂಬೈನೂರ ಮೂವತ್ತ ಒಂದು ಮಾರ್ಚ್ ಇಪ್ಪತ್ತ ಮೂರರಂದು ಭಗತ್ ಸಿಂಗ್, ರಾಜ್ಗುರು ಅವ್ರನ್ನ ನೇಣಿಗೆ ಏರಿಸ್ತಾರೆ. ಅದು ಭಗತ್ ಸಿಂಗ್ ರವರ ಒಂದು ಹಿಂದಿನ ಜೀವನವನ್ನು ನಾವು ನೋಡಕ್ ಮೆಲುಕು ಹಾಕೋದಾದರೆ, ಅವರ ಒಂದು ಹನ್ನೆರಡೇ ಹನ್ನೆರಡನೇ ವಯಸ್ಸಿನಲ್ಲಿ ಇರುವಾಗ ಸಾವಿರದ ಒಂಬೈನೂರ ಹತ್ತೊಂಬತ್ತರ ಹತ್ತೊಂಬತ್ತರ ಒಂದು ಘಟನೆ ಅವರ ಜೀವನದ ದಿಕ್ಕನ್ನೇ ಬದಲಾಯಿಸ್ತದೆ. ಅದೆಲ್ಲ ನಮಗೆ ಗೊತ್ತಿರ್ಬೋದು. ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ. ಆ ಒಂದು ಪ್ರದೇಶಕ್ಕೆ ಅವರು ಭೇಟಿ ನೀಡಿ ಆ ಒಂದು ಅಲ್ಲಿನ ಒಂದು ಸನ್ನಿವೇಶನ ಅವರು ನೋಡಿ ಮನೆಗೆ ಬಂದು ಬೇಸರದಿಂದ ಅವರ ತಾಯಿಗೆ ಒಂದು ಮಾತನ್ನ ಹೇಳ್ತಾರೆ.
ನಾವು ಎಷ್ಟು ಕತ್ತಲಲ್ಲಿದ್ದೀವಿ ಅಂತ ಅನ್ಸುತ್ತೆ ಇದೇ ವಿಷಯಗಳು ನಾವು ನೋಡದೇ ಇದ್ದಾಗ.
ಇದನ್ನ ನಾವು ಕಂಪ್ಯಾರಿಸನ್ ಅಲ್ಲಿ ನೋಡೋದಾದ್ರೆ, ಒಂದು ಫಿಲ್ಮ್ ಸೂಪರ್ ಹಿಟ್ ಆದ್ರೆ ನಮ್ ಕಣ್ ಮುಂದೆ ಬರೋದು ಹೀರೋ, ಹೀರೋಯಿನ್, ಹಬ್ಬಬ್ಬ ಅಂದ್ರೆ ಮ್ಯೂಸಿಕ್ ಡೈರೆಕ್ಟರ್. ಅದ್ರ ಹಿಂದೆ ಕಷ್ಟಪಟ್ಟಿರೋ ಸಾವಿರಾರು ಜನ ಟೆಕ್ನಿಷಿಯನ್ಸ್ ಆಗ್ಲಿ, ತಂತ್ರಜ್ಞ ಆಗ್ಲಿ, ಡೈರೆಕ್ಟರ್ ಯಾರು ಬ- ಅದೇ ಸ್- ಒಂದು ಸಿಚುಯೇಷನ್ ಇಲ್ಲೂ ಸಹ ನಾವು ಗಮನಿಸ್ತೀವಿ. ಸ್ವಾತಂತ್ರ್ಯ ಬಂದಿದ್ದು ಯಾರು ಅಥವಾ ಸ್ವಾತಂತ್ರ್ಯ ತಂದ್ಕೊಟ್ಟಿದ್ದು ನಮ್ಗೆ ಯಾರು? ಮೂರು ಜನದ ಹೆಸರು ಮಕ್ಕಳ ತಲೆಯಲ್ಲೆಲ್ಲ ನಾವು ತುಂಬೋದು, ಯಾರು ಯಾರೇ ಆಗಿತ್ತು. ಆದ್ರೆ ಇಂತಹ ನಮ್ಮ ಒಂದು ದೇಶ ಪ್ರೇಮಿಗಳು, ಪ್ರಾ- ದೇಶಕ್ಕೋಸ್ಕರ ಪ್ರಾಣ ತೆತ್ತವ್ರನ್ನ ನಾವು ಇವತ್ತಿನ ದಿವಸ ಜ್ಞಾಪಿಸ್ಕೊಂಡು ನಮ್ಮ ಮುಂದಿನ ಪೀಳಿಗೆಗೆ ಕನಿಷ್ಠ ಅದ್ರ ಬಗ್ಗೆ ನಮಗೆ ತಿಳಿದಿದ್ರಲ್ಲಿ ಸ್ವಲ್ಪ ನಾ ಒಂದು ಅವಕಾಶ ಆಗುತ್ತೆ ಅಂತ ನಾವು ಟೀಮ್ ಮೈಸೂರಿನಿಂದ ಇಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊತಾ ಇದ್ದೀವಿ. ಇದಕ್ಕೆ ನಾನು ಎಲ್ಲರಲ್ಲೂ ಒಂದು ಸಹ ಸಾರ್ವಜನಿಕರ ಸಹಕಾರ ಸಹಿತ ಈ ಸಂದರ್ಭದಲ್ಲಿ ಈ ಮೂಲಕ ಕೇಳ್ತಾರೆ.
ವಿಚಾರ ಎಷ್ಟಿತ್ತು ಅಂತಂದ್ರೆ, ಒಮ್ಮೆ ಅವ್ರ ತಾಯಿ ಕೇಳ್ತಾರಂತೆ, ಮದುವೆ ಆಗುವಂತ ವಯಸ್ಸು ಬಂದಿದೆ, ಮದುವೆ ಆಗುವಂತಂದಾಗ ಅವ್ರು ಹೇಳ್ತಾರಂತೆ, ಈ ದಾಸ್ಯದಲ್ಲಿರುವಂತ ಭಾರತದಲ್ಲಿ ನಾನೇನಾದ್ರು ಮದುವೆ ಆದ್ರೆ ನನ್ನ ಹೆಂಡತಿ ಹೆಸರು ಸಾವಾಗಿರ್ತದೆ ಅಂತ ಹೇಳ್ತಾರಂತೆ. ಅಂದ್ರೆ ಈ ದೇಶ ಸ್ವಾತಂತ್ರ್ಯ ಪ- ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಗ್ಬೇಕು. ಸ್ವಾತಂತ್ರ್ಯ ಸಿಕ್ಕಾದ್ಮೇಲೆನೆ ನಮ್ಮ ಎಲ್ಲಾ ಆ, ಸುಖ, ಆಸೆ ಅದನ್ನೆಲ್ಲ ಈಡೇರ್ಸ ಈಡೇರ್ಸಕ್ಕೆ ಸಾಧ್ಯ. ಅದಕ್ಕೆ ಅವ್ರು ಹೇಳ್ತಾರಂತೆ, ಮೊದಲಿಗೆ ನನ್ನ ವೈಯಕ್ತಿಕ ಏನ್ ಚಿಂತನೆ ಇರ್ತದೆ ಅದನ್ನ ನಾನು ನುಚ್ಚು ನೂರು ಮಾಡಬೇಕು, ಅವಾಗ ಮಾತ್ರ ಈ ಸ್ವಾತಂತ್ರ್ಯದ ಏನು ಸಂಗ್ರಾಮದಲ್ಲಿ ನಾನು ಭಾಗಿಯಾಗಕ್ಕೆ ಸಾಧ್ಯ ಅಂತ ಅವ್ರು ಹೇಳ್ತಾರಂತೆ. ಅವ್ರ ಕೊನೆಗೆ ಅವರ ವಿಚಾರ ಎಷ್ಟು ಆ, ಬ- ಬ- ಇದು ಬಲಿಡಿಯಾಗಿತ್ತು ಅಂತಂದ್ರೆ, ಅವ್ರು ಹೇಳ್ತಾರಂತೆ, ನಾನು ಏನಾದ್ರು ಇವಾಗ ಸತ್ರೆ ಆ ಮುಂದೆ ಅನೇಕ ಯುವಕರಿಗೆ ಪ್ರೇರಣೆ ಆಗ್ತದೆ. ಅದಕ್ಕೆ ಅವ್ರು ಹೇಳ್ತಾರಂತೆ, ವ್ಯಕ್ತಿಯನ್ನು ಕೊಲ್ಲಬಹುದು, ಆದ್ರೆ ವ್ಯಕ್ತಿಯಲ್ಲಿರುವಂತ ವಿಚಾರವನ್ನು ಕೊಲ್ಲಕ್ಕೆ ಸಾಧ್ಯ ಇಲ್ಲ, ಅದು ಯಾವಾಗ್ಲೂ ಕೂಡ ಚಿರವಾಗಿರ್ತದೆ, ಚಿರಾಯಿಯಾಗಿರ್ತದೆ ಅಂತ ಹೇಳ್ತಾರಂತೆ. ಅವರ ಒಂದು ಘೋಷವಾಕ್ಯ ನಮ್ಗೆಲ್ಲ ಗೊತ್ತಿರ್ಬೋದು, ಇಂಕಿಲಾಬ್ ಜಿಂದಾಬಾದ್ ಅಂತ. ಆದ್ರೆ ಪ್ರಸ್ತುತ ಸ್ಥಿತಿಯಲ್ಲಿ ಎಡ ಮತ್ತೆ ಬಲ ಅಂತ ಒಂದು ಚಿಂತನೆಯನ್ನು ಬಂದು ಆ ಅದನ್ನ ಅವರು ಭಗತ್ ಸಿಂಗ್ ರವರು ಏನೋ.